ರಕ್ತ ಎಂಬುದು ಮನುಷ್ಯ ಹಾಗೂ ಇನ್ನಿತರ ಕಶೇರುಕಗಳ ದೇಹದಲ್ಲಿಯ ಪ್ರಮುಖ ರಕ್ತನಾಳ ವ್ಯವಸ್ಥೆಯಲ್ಲಿ ಪರಿಚಲಿಸುವ ಕೆಂಪು ಬಣ್ಣದ ದ್ರವ. ನೆತ್ತರು, ರುಧಿರ, ರಕ್ತ ಇದರ ಪರ್ಯಾಯ ನಾಮಗಳು. ರಕ್ತವು ದೇಹದಲ್ಲಿ ಜೀವಕಣಗಳನ್ನು ಹೊತ್ತೊಯ್ಯುತ್ತದೆ. ರಕ್ತವೇ ಎಲ್ಲ ಜೀವಿಗಳ ಪೋಷಕ ಶಕ್ತಿ. ಇದು ಒಂದು ಅಮೂಲ್ಯ ಜೀವದ್ರವ. ಅದಕ್ಕೆ ರಕ್ತವನ್ನು ಒಂದು ವಿಶಿಷ್ಟ ವರ್ಗಕ್ಕೆ ಸೇರಿದೆ. ಸುತ್ತು ಜಗತ್ತಿಗೆ ಸ್ವಾಗತ ನಮಸ್ಕಾರಗಳು ಸ್ನೇಹಿತರೆ. ರಕ್ತ ಎಂದರೆ ಕೆಂಪು ಎನ್ನುವುದು ಅನೇಕರ ಅಭಿಪ್ರಾಯ. ಹಾಗೆ ನೋಡಿದಂತೆ ನಾಯಿ, ಕೋಳಿ, ಹಸು, ಆನೆ, ಕ್ರಿಮಿಕೀಟಗಳು ಮುಂತಾದ ಪ್ರಾಣಿಗಳೆಲ್ಲವೂ ರಕ್ತ ನಮಗೆ ತಿಳಿದಿರುವ ಹಾಗೆ ಕೆಂಪು. ಆದರೆ ವಿಭಿನ್ನ ರಕ್ತದ ಬಣ್ಣಗಳನ್ನು ಹೊಂದಿರುವ ಪ್ರಾಣಿಗಳು ಜೀವ ವೈವಿಧ್ಯದ ಭಾಗವಾಗಿದೆ ಎಂಬುದನ್ನು ನಾವು ನಂಬಲೇಬೇಕು. ಹೀಗಿರುವಾಗ ನಾವಿಂದು ಕೆಂಪಿನಿಂದ ಹಿಡಿದು ಹಸಿರು, ಹಳದಿ ಸೇರಿದಂತೆ ವಿಭಿನ್ನ ರಕ್ತದ ಬಣ್ಣವನ್ನು ಹೊಂದಿರುವ ಕೆಲವು ಪ್ರಾಣಿಗಳ ಬಗ್ಗೆ ತಿಳಿದುಕೊಳ್ಳೋಣ. ಮೊದಲನೆಯದಾಗಿ ಆಕ್ಟೋಪಸ್. ಮನುಷ್ಯರಂತೆ ಕೆಂಪು ರಕ್ತಕಣಗಳನ್ನು ಹೊಂದಿರುವುದಿಲ್ಲ. ಬದಲಾಗಿ ಅವು ಆಮ್ಲಜನಕವನ್ನು ಸಾಗಿಸಲು ಉಪಯುಕ್ತವಾದ ಹೀಮೋಸಯಾನಿನ್ ಎಂಬ ತಾಮ್ರ ಆಧಾರಿತ ಪ್ರೋಟೀನ್ ಅನ್ನು ಹೊಂದಿರುತ್ತವೆ. ಈ ವರ್ಣದ್ರವ್ಯವು ಅವುಗಳ ರಕ್ತವನ್ನು ನೀಲಿ ಬಣ್ಣಕ್ಕೆ ತಿರುಗಿಸುತ್ತದೆ. ಇದು ವಿಶೇಷವಾಗಿ ಆಕ್ಟೋಪಸ್ಗಳು ಅಭಿವೃದ್ಧಿ ಹೊಂದುವ ಶೀತ, ಕಡಿಮೆ ಆಮ್ಲಜನಕದ ಪರಿಸರದಲ್ಲಿ ಈ ಬುದ್ಧಿವಂತ ಸಮುದ್ರ ಜೀವಿಗಳಿಗೆ ವಿಶಿಷ್ಟವಾದ ವಿಕಸನೀಯ ಪ್ರಯೋಜನವನ್ನು ನೀಡುತ್ತದೆ. ಅವುಗಳ ಮೂರು ಹೃದಯಗಳು ಈ ನೀಲಿ ರಕ್ತವನ್ನು ಅವುಗಳ ಮೃದುವಾದ ಮೂಳೆಗಳಿಲ್ಲದ ದೇಹದಾದ್ಯಂತ ಪರಿಚಲನೆ ಮಾಡಲು ಅವಿಶ್ರಾಂತವಾಗಿ ಶ್ರಮಿಸುತ್ತವೆ. ಈ ಹೊಂದಾಣಿಕೆ ಇಲ್ಲದೆ ಹೋದರೆ ಈ ಆಕ್ಟೋಪಸ್ಗಳು ಆಳವಾದ ಸಾಗರದ ಶೀತಲ ತಾಪಮಾನ ಮತ್ತು ಹೆಚ್ಚಿನ ಒತ್ತಡದಲ್ಲಿ ಬದುಕಲು ಸಾಧ್ಯವಾಗುವುದಿಲ್ಲ. ಎರಡನೆಯದಾಗಿ ಹಾರ್ಸ್ ಶೂ ಏಡಿ. ಪ್ರಾಚೀನ ಹಾರ್ಸ್ ಶೂ ಏಡಿ ಭೂಮಿಯ ಅತ್ಯಂತ ಪ್ರಮುಖವಾದ ಆದರೆ ತುಂಬಾ ನಿರ್ಲಕ್ಷ್ಯಕ್ಕೊಳಗಾದ ಪ್ರಾಣಿ. ಇದು ಕೂಡ ಹೀಮೋಸಯಾನಿನ್ನಿಂದ ನಡೆಸಲ್ಪಡುವ ನೀಲಿ ಬಣ್ಣದ ರಕ್ತವನ್ನು ಹೊಂದಿದೆ. ಇದರ ನೀಲಿ ರಕ್ತವು ಜೈವಿಕವಾಗಿ ಆಕರ್ಷಕ ಮಾತ್ರವಲ್ಲ, ಜೀವರಕ್ಷಕವೂ ಆಗಿದೆ. ರಕ್ತವು ಲಿಮುಲಸ್ ಅಮೆಬೊಸೈಟ್ ಲೈಸೇಟ್ ಎಂಬ ಸಂಯುಕ್ತವನ್ನು ಹೊಂದಿರುತ್ತದೆ. ಇದು ಬ್ಯಾಕ್ಟೀರಿಯಾದ ಎಂಡೋಟಾಕ್ಸಿನ್ಗಳಿಗಿಂತಲೂ ನಂಬಲಾಗದಷ್ಟು ಸೂಕ್ಷ್ಮವಾಗಿರುತ್ತದೆ. ಈ ಕಾರಣಕ್ಕಾಗಿ ಲಸಿಕೆಗಳು, ಡ್ರಿಪ್ಗಳು, ಶಸ್ತ್ರಚಿಕಿತ್ಸಾ ಉಪಕರಣಗಳು ಮತ್ತು ಇಂಪ್ಲಾಂಟ್ಗಳ ಸುರಕ್ಷತೆಯನ್ನು ಪರೀಕ್ಷಿಸಲು ಹಾರ್ಸ್ ಶೂ ಏಡಿಯ ರಕ್ತವನ್ನು ವೈದ್ಯಕೀಯ ಉದ್ಯಮದಲ್ಲಿ ಹೆಚ್ಚಾಗಿ ಬಳಸಲಾಗುತ್ತದೆ. ಅವುಗಳ ರಕ್ತ ಅಕ್ಷರಶಃ ಅಮೂಲ್ಯವಾದುದಾಗಿದೆ. ಅವು ನಾಲ್ಕುನೂರ ಐವತ್ತು ಮಿಲಿಯನ್ ವರ್ಷಗಳಿಗೂ ಹೆಚ್ಚು ಕಾಲದಿಂದ ಅಸ್ತಿತ್ವದಲ್ಲಿದ್ದರೂ, ಈ ಜೀವಂತ ಜೀವಿಗಳು ಈಗ ಆಧುನಿಕ ಮಾನವ ಆರೋಗ್ಯವನ್ನು ರಕ್ಷಿಸುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತವೆ. ಮೂರನೆಯದಾಗಿ ಪೀನಟ್ ಹುಳು ಅಥವಾ ಸಿಪುನ್ಕುಲಾ ಎಂದು ಕರೆಯಲ್ಪಡುವ ಈ ಜೀವಿ ನೇರಳೆ ಬಣ್ಣದ ರಕ್ತವನ್ನು ಹೊಂದಿರುವ ಅಷ್ಟಾಗಿ ಪ್ರಸಿದ್ಧಿಯಲ್ಲಿಲ್ಲದ ಆಳ ಸಮುದ್ರದ ಸಮುದ್ರ ಜೀವಿಯಾಗಿದೆ. ಇದರ ರಕ್ತವು ಅಪರೂಪದ ಕಬ್ಬಿಣ ಆಧಾರಿತ ಉಸಿರಾಟದ ವರ್ಣದ್ರವ್ಯವಾದ ಹೆಮೆರಿತ್ರಿನ್ ಅನ್ನು ಹೊಂದಿರುತ್ತದೆ. ಹೆಮೆರಿತ್ರಿನ್ ರಕ್ತಕ್ಕೆ ನೇರಳೆ ಅಥವಾ ವೈಲೆಟ್ ಬಣ್ಣವನ್ನು ನೀಡುತ್ತದೆ ಮತ್ತು ಈ ಹುಳುಗಳು ಸಾಗರ ತಳದ ಕಡಿಮೆ ಆಮ್ಲಜನಕ ಪರಿಸ್ಥಿತಿಗಳಲ್ಲಿ ಆಮ್ಲಜನಕವನ್ನು ಹಿಡಿದಿಟ್ಟುಕೊಳ್ಳಲು ಮತ್ತು ಪರಿಣಾಮಕಾರಿಯಾಗಿ ಸಾಗಿಸಲು ಸಹಾಯ ಮಾಡುತ್ತದೆ. ಹಿಮೋಗ್ಲೋಬಿನ್ ಅಥವಾ ಹಿಮೋಸಯಾನಿನ್ಗಿಂತಲೂ ಈ ಹೆಮೆರಿತ್ರಿನ್ ಹೋಲಿಕೆಯಲ್ಲಿ ವಿಭಿನ್ನವಾಗಿದೆ. ಈ ಪೀನಟ್ ಹುಳು ಸರಳವಾಗಿ ಕಂಡರೂ, ತಮ್ಮ ವಿಚಿತ್ರ ಬಣ್ಣದ ರಕ್ತದೊಳಗೆ ಜೀವರಾಸಾಯನಿಕ ರಹಸ್ಯವನ್ನು ಮರೆಮಾಡುವ ವಿಕಸನೀಯ ಅದ್ಭುತವೆನಿಸಿದೆ. ನಾಲ್ಕನೆಯದಾಗಿ ಐಸ್ ಫಿಶ್. ಹಿಮೋಗ್ಲೋಬಿನ್ ಇಲ್ಲದ ಏಕೈಕ ಕಶೇರುಕ ಈ ಅಂಟಾರ್ಕ್ಟಿಕ್ ಐಸ್ ಫಿಶ್. ಇವುಗಳ ದೇಹದಲ್ಲಿ ಕೆಂಪು ಬಣ್ಣದ ಬದಲು ರಕ್ತವು ಹಾಲಿನ ಬಿಳಿ ಬಣ್ಣ ಅಥವಾ ನೀರಿನಂತೆ ಪಾರದರ್ಶಕವಾಗಿ ಕಾಣುತ್ತದೆ. ದಕ್ಷಿಣ ಮಹಾಸಾಗರದ ಸಂಪೂರ್ಣ ಆಮ್ಲಜನಕದ ಸಮೃದ್ಧ ನೀರಿನಿಂದಾಗಿ ಅಲ್ಲಿ ಐಸ್ ಫಿಶ್ ಬದುಕುಳಿಯುತ್ತವೆ. ಅವುಗಳ ವಿಶಿಷ್ಟ ರಕ್ತವು ಅದರ ಕಡಿಮೆ ಮಂದತೆಯಿಂದಾಗಿ ಸುಲಭವಾಗಿ ಹರಿಯುತ್ತದೆ ಮತ್ತು ಅವುಗಳ ದೊಡ್ಡ ಹೃದಯಗಳು ದೇಹಕ್ಕೆ ಕ ಆಮ್ಲಜನಕಯುಕ್ತ ಪ್ಲಾಸ್ಮಾವನ್ನು ಪಂಪ್ ಮಾಡಲು ಹೆಚ್ಚು ಸಮಯ ಕೆಲಸ ಮಾಡುತ್ತವೆ. ಅವು ತಮ್ಮ ದೈಹಿಕ ದ್ರವಗಳನ್ನು ಘನೀಕರಿಸುವುದನ್ನು ತಡೆಯುವ ಆಂಟಿಫ್ರೀಜ್ ಪ್ರೋಟೀನ್ಗಳನ್ನು ಸಹ ಉತ್ಪಾದಿಸುತ್ತವೆ. ಪರಿಸರದ ಮೇಲಿನ ಅತ್ಯಂತ ತೀವ್ರವಾದ ಪರಿಸ್ಥಿತಿಗಳಲ್ಲಿಯೂ ಸಹ ಜೀವನವು ಹೇಗೆ ಒಂದು ಮಾರ್ಗವನ್ನು ಕಂಡುಕೊಳ್ಳುತ್ತದೆ ಎಂಬುದಕ್ಕೆ ಐಸ್ ಫಿಶ್ ಒಂದು ಪರಿಪೂರ್ಣ ಉದಾಹರಣೆಯಾಗಿದೆ. ಐದನೆಯ ಪ್ರಾಣಿ ಸೀ ಕುಕುಂಬರ್. ವಿಚಿತ್ರ ಮತ್ತು ಆಕರ್ಷಕ ಜೀವಿಗಳಾಗಿದ್ದು, ಅವುಗಳ ರಕ್ತವು ಕೂಡ ಅವುಗಳ ರಕ್ತವು ಹೆಚ್ಚಿನ ಮಟ್ಟದ ವೆನಾಡಿಯಮ್ ಅನ್ನು ಹೊಂದಿರುತ್ತದೆ. ಇದು ಹಳದಿ ಅಥವಾ ಹಸಿರು ಬಣ್ಣವನ್ನು ನೀಡುವ ಒಂದು ರೀತಿಯ ಲೋಹವಾಗಿದೆ. ಸೀ ಕುಕುಂಬರ್ ರಕ್ತದಲ್ಲಿ ವೆನಾಡಿಯಮ್ನ ನಿಖರವಾದ ಕಾರ್ಯವು ತಿಳಿದಿಲ್ಲವಾದರೂ, ವಿಜ್ಞಾನಿಗಳು ಇದು ರೋಗ ನಿರೋಧಕ ಶಕ್ತಿ ಅಥವಾ ವಿಷದ ರಕ್ಷಣೆಯಲ್ಲಿ ಪಾತ್ರವನ್ನು ವಹಿಸಬಹುದು. ಸೀ ಕುಕುಂಬರ್ ಸಹ ನಂಬಲಾಗದ ಪುನರುತ್ಪಾದಕ ಶಕ್ತಿಯನ್ನು ಪ್ರದರ್ಶಿಸುತ್ತವೆ. ಸಮುದ್ರ ತಳವನ್ನು ಸ್ವಚ್ಛಗೊಳಿಸುವ ಇವುಗಳು ಸಾಗರದ ಆರೋಗ್ಯದಲ್ಲಿ ಪ್ರಮುಖ ಪಾತ್ರ ವಹಿಸುತ್ತವೆ. ಆರನೆಯದಾಗಿ ಹಸಿರು ಬಣ್ಣದ ಓತಿಕ್ಯಾತ್. ಓತಿಕ್ಯಾತ್ ಅಥವಾ ಊಸರವಳ್ಳಿ ಹೆಚ್ಚಾಗಿ ನ್ಯೂ ಗಿನಿಯಾ ದ್ವೀಪದಲ್ಲಿ ಕಾಣಸಿಗುತ್ತದೆ. ಇದು ಹೊಳೆಯುವಂಥ ಹಸಿರು ರಕ್ತಕಣವನ್ನು ಹೊಂದಿದೆ. ನಿಂಬೆಯ ಹಸಿರು ಬಣ್ಣವನ್ನು ಇದು ಹೊಂದಿರುವುದಕ್ಕೆ ಕಾರಣ ಪಿತ್ತರಸ ವರ್ಣದ್ರವ್ಯವಾದ ಬಿಲಿವರ್ಡಿನ್ನಿಂದಾಗಿ. ಈ ಬಿಲಿವರ್ಡಿನ್ ವಿಷಕಾರಿಯಾದರೂ ಈ ಓತಿಕ್ಯಾತ್ಗಳಲ್ಲಿ ಅದು ಎಷ್ಟರ ಮಟ್ಟಿಗೆ ಸಂಗ್ರಹವಾಗುತ್ತದೆ ಎಂದರೆ ಅವು ಒಳಗಿನಿಂದ ಹಸಿರು ಬಣ್ಣದಲ್ಲಿ ಕಾಣುತ್ತವೆ. ಆದರೂ ಯಾವುದೇ ಹಾನಿಕಾರಕ ಪರಿಣಾಮಗಳನ್ನು ಅವು ಬೀರುವುದಿಲ್ಲ. ಏಳನೆಯದಾಗಿ ಜೇಡ್ಗಳು. ಜೇಡ್ಗಳು ಆಕ್ಟೋಪಸ್ಗಳು ಮತ್ತು ಹಾರ್ಸ್ ಶೂ ಏಡಿಗಳಂತೆಯೇ ಅನೇಕ ಜೇಡ್ಗಳು ತಮ್ಮ ದೇಹದಲ್ಲಿ ಆಮ್ಲಜನಕ ಸಾಗಣೆಗೆ ಹಿಮೋಸಯಾನಿನ್ ಅನ್ನು ಬಳಸುತ್ತವೆ. ಇದರಿಂದಾಗಿ ಅವುಗಳ ರಕ್ತ ನೀಲಿ ಬಣ್ಣದಲ್ಲಿ ಕಾಣುತ್ತದೆ. ಭೂಗತ ಬಿಲ್ಗಳು ಮತ್ತು ಆಮ್ಲಜನಕದ ಮಟ್ಟಗಳು ಏರಿಳಿತಗೊಳ್ಳುವ ಒಣ ಪ್ರದೇಶಗಳು ಸೇರಿದಂತೆ ವಿವಿಧ ಪರಿಸರಗಳಲ್ಲಿ ಜೇಡ್ಗಳು ಅಭಿವೃದ್ಧಿ ಹೊಂದಲು ಹಿಮೋಸಯಾನಿನ್ ಅನುವು ಮಾಡಿಕೊಡುತ್ತದೆ. ಕೆಲವು ಜೇಡ್ಗಳು ತೆರೆದ ರಕ್ತ ಪರಿಚಲನಾ ವ್ಯವಸ್ಥೆಯನ್ನು ಹೊಂದಿವೆ, ಅಲ್ಲಿ ರಕ್ತವು ದೇಹದ ತೂತುಗಳ ಮೂಲಕ ಮುಕ್ತವಾಗಿ ಹರಿಯುತ್ತದೆ. ನೀಲಿ ರಕ್ತವು ಅವುಗಳನ್ನು ಜೀವಂತವಾಗಿರಿಸುವುದು ಮಾತ್ರವಲ್ಲದೆ ಅವುಗಳ ಕಾಲುಗಳ ಹೈಡ್ರಾಲಿಕ್ ಚಲನೆಗೆ ಸಹಾಯ ಮಾಡುತ್ತದೆ, ಇದು ಜಿಗಿಯಲು ಮತ್ತು ಬಲೆ ನಿರ್ಮಿಸಲು ಸಹಾಯ ಮಾಡುತ್ತದೆ. ಎಂಟನೆಯದಾಗಿ ಜಿಗಣೆಗಳು. ಕೆಲವು ಜಿಗಣೆಗಳು ಹಸಿರು ರಕ್ತವನ್ನು ಹೊಂದಿರುತ್ತವೆ. ಕ್ಲೋರೋಕ್ರೂರಿನ್ ಎಂಬ ವರ್ಣದ್ರವ್ಯ ಇದಕ್ಕೆ ಕಾರಣ. ಇದು ಹಿಮೋಗ್ಲೋಬಿನ್ ಜೊತೆಗೆ ಇದರ ಹೋಲಿಕೆ ಇದ್ದರೂ ದುರ್ಬಲಗೊಳಿಸಿದ ರೂಪದಲ್ಲಿ ಹಸಿರು ಬಣ್ಣದಲ್ಲಿ ಕಾಣುತ್ತದೆ. ಈ ಕ್ಲೋರೋಕ್ರೂರಿನ್ ಈ ರೂಪಾಂತರವು ಅನೇಕ ಜಿಗಣೆ ಜಾತಿಗಳು ನೀರಿನಲ್ಲಿ ವಾಸಿಸುವ ಜೀವನಶೈಲಿಗೆ ಸರಿಹೊಂದುತ್ತದೆ. ಕ್ಲೋರೋಕ್ರೂರಿನ್ ಕಡಿಮೆ ಆಮ್ಲಜನಕ ಹಾಗೂ ನಿಶ್ಚಲ ನೀರಿನಲ್ಲಿ ಆಮ್ಲಜನಕವನ್ನು ಪರಿಣಾಮಕಾರಿಯಾಗಿ ಹಿಡಿದಿಡುತ್ತದೆ. ಒಂಬತ್ತನೇದಾಗಿ ಜೀರುಂಡೆಗಳು. ಸಾಂಪ್ರದಾಯಿಕ ಅರ್ಥದಲ್ಲಿ ಕೀಟಗಳಿಗೆ ರಕ್ತವಿಲ್ಲದಿದ್ದರೂ ಅನೇಕ ಜೀರುಂಡೆಗಳು ಪೋಷಕಾಂಶಗಳು ಮತ್ತು ಹಾರ್ಮೋನುಗಳನ್ನು ಸಾಗಿಸುವ ದ್ರವವಾದ ಹಿಮೋಲಿಂಫ್ ಅನ್ನು ಪರಿಚಲನೆ ಮಾಡುತ್ತವೆ. ಕೆಲವು ಜೀರುಂಡೆಗಳಲ್ಲಿ ಕರಗಿದ ವರ್ಣದ್ರವ್ಯಗಳು ಮತ್ತು ರಕ್ಷಣಾ ರಾಸಾಯನಿಕಗಳಿಂದಾಗಿ ಈ ದ್ರವವು ಹಳದಿಯಾಗಿ ಕಾಣುತ್ತದೆ. ಬಣ್ಣವು ಪರಭಕ್ಷಕಗಳಿಗೆ ಎಚ್ಚರಿಕೆಯ ಸಂಕೇತವಾಗಿರಬಹುದು ಅಥವಾ ಜೀರುಂಡೆಗಳು ಬದುಕುಳಿಯಲು ಸಹಾಯ ಮಾಡುವ ವಿಷಕಾರಿ ಸಂಯುಕ್ತಗಳ ಪರಿಣಾಮವಾಗಿರಬಹುದು. ಕೀಟವು ಗಾಯಗೊಂಡಾಗ ಅಥವಾ ಕರಗುವಾಗ ಹಳದಿ ಹಿಮೋಲಿಂಫ್ ಹೆಚ್ಚಾಗಿ ಗೋಚರಿಸುತ್ತದೆ.
ಇದು ರಕ್ತ ಎನಿಸದಿದ್ದರೂ ಜೀರುಂಡೆಗಳಿಗೆ ಹಿಮೋಲಿಂಫ್ ಅಷ್ಟೇ ಪ್ರಮುಖ ಮತ್ತು ಅಗತ್ಯವಾಗಿದೆ. ಹತ್ತನೇದಾಗಿ ಬ್ರಾಚಿಯೋಪಾಡ್ಗಳು. ಪ್ರಾಚೀನ ಸಮುದ್ರ ಅಕಶೇರುಕಗಳಾದ ಬ್ರಾಚಿಯೋಪಾಡ್ಗಳು ಇಂದು ವಿರಳವಾಗಿ ಕಂಡುಬರುತ್ತವೆ. ಆದರೆ ಒಂದು ಕಾಲದಲ್ಲಿ ಇವು ಸಾಗರಗಳಲ್ಲಿ ಹೇರಳವಾಗಿದ್ದವು. ಪೀನಟ್ ಹುಳುಗಳಲ್ಲಿ ಕಂಡುಬರುವ ಅದೇ ವರ್ಣದ್ರವ್ಯವಾದ ಹೆಮೆರಿಥ್ರಿನ್ನಿಂದಾಗಿ ಇವುಗಳ ರಕ್ತವು ನೇರಳೆ ಬಣ್ಣವನ್ನು ಹೊಂದಿದೆ. ಈ ಪ್ರೋಟೀನ್ ಕಡಿಮೆ ಆಮ್ಲಜನಕದ ನೀರಿನಲ್ಲಿ ಆಮ್ಲಜನಕವನ್ನು ಹಿಡಿದಿಡುತ್ತದೆ. ಇದು ಈ ಪ್ರಾಣಿಗಳು ಸಮುದ್ರ ತಳದ ಪರಿಸರದಲ್ಲಿ ಅಭಿವೃದ್ಧಿ ಹೊಂದಲು ಸಹಾಯ ಮಾಡುತ್ತದೆ. ಬ್ರಾಚಿಯೋಪಾಡ್ಗಳು ಗಟ್ಟಿಯಾದ ಚಿಪ್ಪುಗಳನ್ನು ಹೊಂದಿರುತ್ತವೆ. ಇದಕ್ಕೆ ಸಂಬಂಧಪಟ್ಟಂತೆ ಏನೇ ವಿಷಯಗಳಿದ್ದರೆ ನಿಮಗೆ ಅಪ್ಡೇಟ್ಗಳನ್ನು ನೀಡುತ್ತಿರುತ್ತೇವೆ. ನೀವು ಇನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪಕ್ಕದಲ್ಲಿ ಬೆಲ್ ಐಕನ್ ಪ್ರೆಸ್ ಮಾಡಿ. ಮತ್ತೆ ಮತ್ತೆ ಭೇಟಿಯಾಗೋಣ. ನಮಸ್ತೆ, ಜೈ ಕರ್ನಾಟಕ ಮಾತೆ.